ಅನುಭವ ಗೋಷ್ಠಿ ಕಾರ್ಯಕ್ರಮಕ್ಕೆ ಮತ್ತೆ ತಮ್ಮೆಲ್ಲರಿಗೂ ಸ್ವಾಗತ. ಶರಣ ಬಂಧುಗಳೇ, ನಾವು ಈ ದಿನ ಅಲ್ಲಮ ಪ್ರಭುಗಳ ವಚನಗಳನ್ನು ಇದ್ರ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಸರ್, ನನಗೆ ಅಲ್ಲಮ ಪ್ರಭುಗಳ ಮತ್ತೊಂದು ಅತ್ಯಂತ ಪ್ರಿಯವಾದಂತಹ ಒಂದು ವಚನ ಅಂತಂದರೆ, ಅವರು ತಮ್ಮ ಎಲ್ಲ ವಚನಗಳಲ್ಲೂ ಗುರು ಹಿರಿಯರ ಒಂದು ಸಂಬಂಧ ಏನಿದೆ, ಒಬ್ಬ ಗುರು ಮತ್ತು ಶಿಷ್ಯರ ಸಂಬಂಧ ಬಹಳ ಸುಮಧುರವಾದದ್ದು.
ಹೇಳಿ.
ಗುರು ಇಲ್ಲದೆ ಹೋದರೆ ಶಿಷ್ಯ ಏನನ್ನು ಪಡ್ಕೊಳ್ಳೋಕ್ಕಾಗಲ್ಲ, ಅಥವಾ ಶಿಷ್ಯನಿಗೆ ಗುರುಗಳ ಮೇಲೆ ವಿಶೇಷವಾದಂಥ ಅಭಿಮಾನ ಪ್ರೀತಿ ಇರಬೇಕು.
ಹೌದು ಹೌದು
ಗುರುವಿನ ಗುಲಾಮನಾಗುವ ತನಕ ದೊರೆಯ ದಣ್ಣ ಮುಕುತಿ ಅಂತ ದಾಸರು ಹಾಡ್ಬಿಟ್ಟಿದ್ದಾರೆ. ಜೊತೆಗೆ ಗುರು ಇದ್ದರೆ ಮಾತ್ರ ಹಿಂದೆ ಮುಂದೆ ನಮ್ಮ ಗುರಿ ಸುಲಭ ಆಗುತ್ತೆ ಅಂತ, ಅಥವಾ ನಮ್ಮ ರಾಜರ ಮಹಾರಾಜರ ಕಾಲದಲ್ಲಿ ಒಬ್ಬ ರಾಜನ ಮಗ ರಾಜಕುಮಾರನನ್ನು ಒಬ್ಬ ಗುರುಕುಲಕ್ಕೆ ಕಳಿಸ್ಕೊಡ್ತಾನೆ. ಅವನು ಹೇಳ್ತಾನೆ, ನೀನು ಗುರುಗಳ ಪಾದಾರವಿಂದಗಳಿಗೆ ಸೇವೆಯನ್ನು ಮಾಡ್ತಾ ಅವರಿಂದ ನೀವಿನ್ನು ಪಡ್ಕೊಂಡು ಬಾ ವಿದ್ಯೆನ ಅಂತ ಹೇಳ್ತಾನೆ. ಅವನು ಒಬ್ಬ ರಾಜಕುಮಾರ ಗುರುಕುಲಕ್ಕೆ ಹೋದಾಗ ಅಲ್ಲಿ ರಾಜನ ಮಗನಾಗಿ ಇರೋಲ್ಲ, ಸಾಮಾನ್ಯ ವ್ಯಕ್ತಿಯಾಗಿ ಇದ್ದುಕೊಂಡು ಗುರು ಸೇವೆಯನ್ನು ಮಾಡಿಕೊಂಡು ನೀರು ತುಂಬಿಕೊಂಡು ಕಟ್ಟಿಗೆ ತಂದುಕೊಂಡು ಅಲ್ಲಿಂದ ಸೇವೆಯನ್ನು ಮಾಡಿಕೊಂಡು ಗುರುಗಳ ಮನಸ್ಸನ್ನು ಓಲೈಸಿ ಆ ನಂತರ ಒಂದು ಜ್ಞಾನವನ್ನು ಪಡ್ಕೊಂಡು ಬರ್ತಾರೆ. ಇದೆಲ್ಲ ನಮ್ಗೆ ಏನು ಹೇಳ್ತಿದೆ ಅಂದರೆ, ಆ ಕಾಲದಿಂದ ಈ ಕಾಲದವರೆಗೂ ನಮ್ಮ ಭಾರತ ದೇಶದಲ್ಲಿ ಗುರು ಪರಂಪರೆ ಅನ್ನೋಂಥದ್ದು ನಿರಂತರವಾಗಿ ಬೆಳೆದುಕೊಂಡು ಬಂದಿದೆ. ಈ ಅದೇ ವಿಚಾರವನ್ನು ನಾವು ಅಲ್ಲಮ ಪ್ರಭುಗಳ ಒಂದು ವಚನಗಳಲ್ಲೂ ಸಮೃದ್ಧವಾಗಿ ನೋಡ್ತೇವೆ. ಸೊ ನಾವು ಅದ್ರ ಬಗ್ಗೆ ಹೆಚ್ಚು ಮಾತಾಡೋಣ ಸರ್.
ಹೌದು. ಆಯಿತು ಮೇಡಮ್. ಮೇಡಮ್, ಗುರುವಿಲ್ಲದೆ ಯಾವುದೇ ರೀತಿಯಾದ ಮನುಷ್ಯನಿಗೆ ಆಗಲಿ, ವಿದ್ಯಾರ್ಥಿಗೆ ಆಗಲಿ, ಶಿಷ್ಯನಿಗೆ ಆಗಲಿ ಮಾರ್ಗ ದೊರೆಯೋದಕ್ಕೆ ಸಾಧ್ಯತೆ ಇಲ್ಲ. ಅಂದರೆ ಗುರುವಿದ್ದರೆ ಸಕಲವೂ ಎಲ್ಲ ನಮಗೆ ದೊರೆಯುತ್ತೆ ಅನ್ನುವಂಥ ಮಾತು ಸತ್ಯ. 4 ಯುಗಗಳಲ್ಲಿಯೂ ಸಹ ಗುರು ಶಿಷ್ಯರ ಸಂಬಂಧ ಶ್ರೇಷ್ಠವಾದದ್ದು. ಯಾಕೆಂದರೆ ನೀವಾಗಲೇ ಪುರಂದಾಸರ ಒಂದು ಮಾತನ್ನು ಹೇಳಿದ್ರಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನುವಂಥದ್ದಲ್ಲಿ. ಸಾಮಾನ್ಯ ಅರ್ಥದಲ್ಲಿ ಅಂದರೆ ಒಬ್ಬ ಗುರುಗೆ ಶಿಷ್ಯ ಆಗಬೇಕಾದದ್ದು ಧರ್ಮ ಅನ್ನುವಂಥದ್ದು. ಆದರೆ ಒಳ ಅರ್ಥವನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಅವ್ರು ಹೇಳಿರುವಂಥದ್ದು ಭಗವಂತನೇ ಒಂದು ರೀತಿಯಲ್ಲಿ ಗುರು ಅನ್ನುವಂಥದ್ದಲ್ಲಿ. ಆದರೆ ಅದು ನಮಗೆ ಬೇಕಾಗಿಲ್ಲ. ಇವತ್ತಿನ ಪ್ರಸ್ತುತ ವಿಚಾರವನ್ನು ತೆಗೆದುಕೊಂಡು ಬಂದಾಗ ಅಲ್ಲಮ ಪ್ರಭು ಒಂದು ವಚನದಲ್ಲಿ ಹೇಳ್ತಾರೆ, 4 ಯುಗಗಳ ಗುರು ಶಿಷ್ಯರ ಸಂಬಂಧವನ್ನು ಚಿತ್ರಿಸಿರುವಂಥ ರೀತಿ ಒಂದು ರೀತಿಯಾದಂತಹ ವೈಶಿಷ್ಟ್ಯತೆಯಿಂದ ಕೂಡಿರೋದು, ಮಹತ್ವವಾದದಿಂದ ಕೂಡಿರುವಂಥದ್ದು. ಕೃತಯುಗದಲ್ಲಿ ಶ್ರೀಗುರು ಶಿಷ್ಯನಿಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆನ್ನುವರಯ್ಯ. ತೇತ್ರಾಯುಗದಲ್ಲಿ ಶ್ರೀಗುರು ಶಿಷ್ಯನಿಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆನ್ನುವರಯ್ಯ. ದ್ವಾಪರ ಯುಗದಲ್ಲಿ ಶ್ರೀಗುರು ಶಿಷ್ಯನಿಗೆ ಜಂಕಿಸಿ ಬುದ್ಧಿಯ ಹೇಳಿದರೆ ಆಗಲಿ ಮಹಾಪ್ರಸಾದವೆನ್ನುವರಯ್ಯ. ಕಲಿಯುಗದಲ್ಲಿ ಶ್ರೀಗುರು ಶಿಷ್ಯನಿಗೆ ವಂದಿಸಿ ಬುದ್ಧಿಯ ಹೇಳಿದರೆ ಆಗಲಿ ಮಹಾಪ್ರಸಾದವೆನ್ನುವುದರಯ್ಯ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನದಲ್ಲಿ ನಾ ಬೆರಗಾದೆನು ಅನ್ನುವಂಥ ರೀತಿಯಲ್ಲಿ.
ನೋಡಿ, ಎಷ್ಟು ಅರ್ಥಗರ್ಭಿತವಾದಂಥದ್ದನ್ನು 4 ಯುಗಗಳ ಉದಾಹರಣೆಯ ಮೂಲಕ ಅವರು ಗುರು ಶಿಷ್ಯರ ಸಂಬಂಧವನ್ನ ತೆರೆದಿರುವಂತಹ ರೀತಿ ಅಪೂರ್ವತೆಯನ್ನ ಕಾಣುತ್ತೆ ಎನ್ನುವಂಥದ್ರಲ್ಲಿ. ಯಾಕೆಂದ್ರೆ ಅವತ್ತಿನ ಸಂದರ್ಭದಲ್ಲಿ ಗುಡ್ಡ ಅಂತಲೂ ಕರೀತಾ ಇದ್ರು ಶಿಷ್ಯನನ್ನ.
ಹ್ಮ್ ಹ್ಮ್ ಹ್ಮ್
ಗುರು ಶಿಷ್ಯನನ್ನ ಗುಡ್ಡ ಅನ್ನುವಂಥ ರೀತಿಯಲ್ಲೂ ಕರೀತಾ ಇದ್ರು. ಅಂದ್ರೆ ಆ ಗುಡ್ಡಕ್ಕೆ ಒಂದು ಮೂರ್ತಿ ರೂಪವನ್ನ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ಕೃತಯುಗದಲ್ಲಿ ಯಾವ ರೀತಿ ಇತ್ತು ಅಂತಂದ್ರೆ, ಶಿಷ್ಯರಿಗೆ ಬಡಿದು ಒಡೆದು ಬೈದು ಬುದ್ಧಿಯನ್ನ ಕಲಿಸಿದ್ರು ಸಹ ಅವರು ಯಾವುದೇ ರೀತಿಯಾದ ಮಾತನ್ನ ಹಾಡ್ತಿರ್ಲಿಲ್ಲ. ಅಂದ್ರೆ ಅದನ್ನ ಪ್ರೀತಿಯಿಂದ ಸ್ವೀಕರಿಸಿ ಕಲಿಯುವಂತ ಕೆಲಸವನ್ನ ಮಾಡ್ತಾ ಇದ್ರು.
ಹೌದು, ಆಗಲಿ ಮಹಾಪ್ರಸಾದ.
ಕೃತ ಮಹಾಪ್ರಸಾದ ಅಂತ ಹಾ, ಆಗಲ್ಲ, ಆಯ್ತು ಆಯ್ತು.
ಅವ್ರು ಪ್ರತಿ ಸಲ ಆಗಲಿ ಅಂತ ಒಬ್ಬ ಶಿಷ್ಯ ಹೇಳ್ತಾನೆ, ಆಯಿತು ನೀವು ಹೇಳಿದ ಮಾತೇನೆ ಪ್ರಸಾದ ಅನ್ನೋ ಥರ ಸ್ವೀಕಾರ ಮಾಡ್ತಾ ಇರ್ತಾನೆ.
ಹಾಗೆ ಕೃತಯುಗದಲ್ಲಿ ಆ ಥರ ಆದರೆ ತ್ರೇತಾಯುಗದಲ್ಲೂ ಸಹ ಬೈದರೂ ಸಹ ಆ ವಿದ್ಯಾರ್ಥಿಗಳು ಶಿಷ್ಯಂದ್ರು ಆವಾಗಲೂ ಸಹ ಅವ್ರು ಹೇಳಿದ್ದನ್ನು ಕೇಳಿಕೊಂಡು ಆಗಲಿ ಮಹಾಪ್ರಸಾದವೆನ್ನವೇರ ಅನ್ನುತ್ತಿದ್ರು. ಹಾಗೆ ದ್ವಾಪರ ಯುಗದಲ್ಲಿ ಗುರುಗಳು ಶಿಷ್ಯನನ್ನ ಜಂಕಿಸಿ ಅಂತಂದ್ರೆ ಒಂದು ರೀತಿಯಲ್ಲಿ ಬೈಯುವುದರ ಮುಖಾಂತರ ಅಂತ, ಬೈಗುಳದ ನುಡಿ ಅಂತ ಬಳಸ್ತಾರೆ ಕೆಲವರು. ಆದರೆ ಬೈಗುಳದ ನುಡಿ ಅನ್ನೋದಕ್ಕಿಂತ ಬೈಯುವುದರ ಮುಖಾಂತರ ಅನ್ನುವಂಥ ರೀತಿಯಲ್ಲಿ ಅವತ್ತಿನ ಸಂದರ್ಭದಲ್ಲಿ ಕಣ್ಸನ್ನೆ ಮೂಲಕನೂ ಸಹ ಗುರು ಶಿಷ್ಯರನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆ ಕಣ್ಸನ್ನೆ ಮೂಲಕ ಅವ್ರ ಕಣ್ಸನ್ನೆನ ಮಾಡ್ತು ಅಂತಂದ್ರೆ ಶಿಷ್ಯನಿಗೆ ಅರ್ಥ ಆಗ್ತಿತ್ತು, ಓ ನಮ್ಮಲ್ಲಿ ಏನೋ ತಪ್ಪಿದೆ, ಅದನ್ನ ನಾವು ತಿದ್ಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ. ಆ ಥರದ ರೀತಿಯಲ್ಲಿ ಜಂಕಿಸಿ ಅನ್ನುವಂಥ, ಕಣ್ಣು ಬಿಟ್ರೆ ನಾವು ತಪ್ಪು ಮಾಡಿದೀವಿ, ಅದು ತಿದ್ಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಇರ್ತಿತ್ತು. ಆ ಜೊತೆಗೆ ಈ ಕಲಿಯುಗದಲ್ಲಿ ಶ್ರೀಗುರು ವಂದಿಸಿ ಅಂತಂದ್ರೆ, ವಂದಿಸಿ ಅಂದ್ರೆ ಪ್ರೀತಿಸಿ ಅಂತ. ಅಂದ್ರೆ ಆ ಪ್ರೀತಿಯ ಮುಖಾಂತರ ಒಲವನ್ನ ತೋರಿ, ಅಂದ್ರೆ ಆ ಒಲವಿನಿಂದ ಅವ್ರನ್ನ ತಮ್ಮೆಡೆಗೆ ಬರಮಾಡಿಕೊಂಡು ತನ್ನಲ್ಲಿರುವಂತಹ ಅನುಭವವನ್ನ, ಅಂದ್ರೆ ಆ ತಾನು ಕಲ್ತಿರುವಂಥ ವಿಚಾರವನ್ನ ಆ ಪ್ರೀತಿಯಿಂದ ಹೇಳ್ಕೊಡ್ತಾ ಇದ್ರು ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ಕಾಲದಿಂದ ಕಾಲಕ್ಕೆ ಹೇಗೆ ಈ ಗುರು ಶಿಷ್ಯರ ಸಂಬಂಧ ಅನ್ನೋದು ಬದಲಾವಣೆ ಆಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ. ಅವತ್ತು ಯಾವ ರೀತಿ ಇದ್ದರು ಗುರು ಶಿಷ್ಯರು, ಇವತ್ತು ಆ ಥರದ ಸಂಬಂಧ ಅನ್ನುವಂಥದ್ದು ಇನ್ನೂ ಗಟ್ಟಿಯಾಗಿದೆ ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ಕೆಲವು ಸಂದರ್ಭ ಹೇಳ್ತಾರೆ, ಆ ಗುರುಗಳಿಗೆ ಶಿಷ್ಯಂದ್ರು ಮರ್ಯಾದೆನೇ ಕೊಡಲ್ಲ ಅನ್ನುವಂಥ ರೀತಿಯಲ್ಲಿ. ಅದು ತಪ್ಪದು. ಯಾಕೆಂದ್ರೆ ಇವತ್ತು ಸಹ ಗುರುಗಳನ್ನ ತಲೆ ಮೇಲೆ ಕೂಡಿಸ್ಕೊಂಡು ನಡೆಸುವಂತಹ ಶಿಷ್ಯಂದ್ರು ಇದ್ದಾರೆ, ಆ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ.
ಇದ್ದಾರೆ.
ಅಂದ್ರೆ ಎಲ್ಲರನ್ನೂ ನಾವು, ಎಲ್ಲ ವಿದ್ಯಾರ್ಥಿಗಳನ್ನ, ಶಿಷ್ಯಂದ್ರನ್ನ, ಆ ಗುಡ್ಡಗಳನ್ನ ನಾವು ಕೆಟ್ಟವರು ಅನ್ನೋಕ್ಕಾಗಲ್ಲ, ಕಲಿಯಲ್ಲ ಅಂತ ಅನ್ನೋಕ್ಕಾಗಲ್ಲ. ಅಂದ್ರೆ ಆ ಪ್ರೀತಿ ಎಲ್ಲಾ ಕಾಲದಲ್ಲೂ ಇತ್ತು. ಆದ್ರೆ ಆ ಪ್ರೀತಿ ಅನ್ನೋದು ಈ ಕಾಲದಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದೇ ಹೊರತು, ಆದ್ರೆ ಗುರು ಶಿಷ್ಯರ ಸಂಬಂಧ ಅನ್ನುವಂಥದ್ದು ಬಹಳ ಚೆನ್ನಾಗಿದೆ ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ಈ ವಿಚಾರ, ಈ ವಚನಗಳು ಅನ್ನುವಂಥದ್ದು, ಈ ಗುರು ಶಿಷ್ಯರ ಸಂಬಂಧ ಅನ್ನುವಂಥದ್ದು ಎಲ್ಲ ಕಾಲಕ್ಕೂ ಪ್ರಸ್ತುತತೆಯನ್ನ ಕೊಡುವಂಥದ್ದು ಅನ್ನುವಂಥ ರೀತಿಯಲ್ಲಿ, ಅದು ಯಾವ ಕಾಲಕ್ಕೂ ಅಳಿಸದೇ ಇರುವಂಥದ್ದು ಅನ್ನುವಂಥದ್ದಲ್ಲಿ. ಯಾಕೆಂದ್ರೆ ಗುರು ಇದ್ರೇನೆ ಸಕಲವೂ ಸಹ ಎಲ್ಲವೂ ಸಹ ದೊರೆಯುತ್ತೆ. ಒಬ್ಬ ಗುರುಗೆ ಮೆರುಗು ಬರಬೇಕು ಅಂತಂದ್ರೆ ಆ ಶಿಷ್ಯ ಗುರುವನ್ನ ಮೀರಿಸ್ದಾಗ್ಲೇ ಆ ಗುರುವನ್ನ ಮೆರುಗು ಬರ್ಬೇಕಾದ್ರೆ. ಯಾಕೆಂದ್ರೆ ಒಬ್ಬ ಮಗಳಾಗ್ಲಿ ಮಗ ಆಗ್ಲಿ ತಂದೆ ತಾಯಿಯನ್ನ ಮೀರಿಸ್ದಾಗ್ಲೇ ತಂದೆ ತಾಯಿಗೆ ಮೆರುಗು ಬರುವಂತ ರೀತಿಯಲ್ಲಿ.
ಶಿಷ್ಯ ಗುರುವನ್ನ ಮೀರಿಸಿದಾಗಲೇ ಆ ಗುರುವಿಗೆ ಮೆರುಗು ಬರುವಂಥದ್ದು ಅನ್ನುವಂಥದ್ದು. ಅಂದ್ರೆ ಆ ಥರದ ರೀತಿಯಲ್ಲಿ ಗುರು ಅನ್ನೋದು ಬೆಳಕು ಅನ್ನುವಂಥದ್ದು. ಆ ಬೆಳಕಿನಲ್ಲಿ ಶಿಷ್ಯಂದ್ರಲ್ಲೂ ಸಹ ಬೆಳಗುತ್ತಿರುವಂಥ ಲಕ್ಷಣವನ್ನ ನಾವು ಕಾಣಬಹುದು ಅನ್ನುವಂಥ ರೀತಿಯಲ್ಲಿ ಬರೀ 12ನೇ ಶತಮಾನದಲ್ಲಿ ಮಾತ್ರ ಅಂತಲ್ಲ, ಎಲ್ಲ ಕಾಲಕ್ಕೂ ಸಹ ಈ ಗುರು ಶಿಷ್ಯರ ಸಂಬಂಧ ಅನ್ನುವಂಥದ್ದು ಪ್ರಸ್ತುತವಾಗಿದೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂಥದ್ದು ಎರಡು ಮಾತಿಲ್ಲ ಅನ್ನೋ ಸತ್ಯ.
ಅಲ್ಲಮ ಪ್ರಭುಗಳು ಸಹ ಸಂಬಂಧದ ಬಗ್ಗೆ ಬಹಳ ಒಳ್ಳೊಳ್ಳೆ ವಿಚಾರಗಳನ್ನು ಹೇಳ್ತಾರೆ, ವಚನಗಳನ್ನು ಬರೀತಾರೆ. ಅದ್ರ ಬಗ್ಗೆ ಮಾತಾಡೋಣ ಸರ್.
ಹೌದು ಮೇಡಮ್, ಸಂಬಂಧ ಅನ್ನುವಂಥದ್ದು ಒಂದು ರೀತಿಯಾದಂಥ ಪ್ರೀತಿ ವಾತ್ಸಲ್ಯವನ್ನು ಬಂಧ ಮಾಡುವಂಥದ್ದು,
ಗಟ್ಟಿ ಮಾಡುವಂಥದ್ದು,
ಗಟ್ಟಿತನವನ್ನು ಕೂಡಿಸುವಂಥದ್ದು ಅನ್ನುವಂಥದ್ದು. ಯಾಕೆಂದರೆ ಸಂಬಂಧಗಳಿಲ್ಲದೆ ಯಾವ ರುಚಿಗಳು ಅಭಿವ್ಯಕ್ತ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ರೀತಿಯಲ್ಲಿ. ಯಾಕೆಂದರೆ ಪ್ರತಿಯೊಂದು ಕೆಲಸ ಕಾರ್ಯಗಳು ಒಬ್ಬರನ್ನ ಒಬ್ಬರನ್ನ ಪರಿಚಯ ಮಾಡ್ಕೊಳ್ಬೇಕು ಅಂತಂದರೆ ಸಂಬಂಧವಿರಬೇಕು. ಆ ಸಂಬಂಧ ಎಷ್ಟೋ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದೇ ಹೊಸ ಹೊಸ ರೀತಿಯಾದಂಥ ಭಾವನೆಯನ್ನು ಮೂಡಿಸುವಂಥದ್ದೇ ಈ ಸಂಬಂಧ ಅನ್ನುವಂಥದ್ದಲ್ಲಿ. ಅದಕ್ಕೆ ಅಲ್ಲಮ ಪ್ರಭು ಒಂದು ವಚನದಲ್ಲಿ ಹೇಳ್ತಾರೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣನೆತ್ತ ಸಂಬಂಧವಯ್ಯ, ಬೆಟ್ಟದ ನಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು ಎತ್ತಣನೆತ್ತ ಸಂಬಂಧವಯ್ಯ, ಎನಗು ಗುಹೇಶ್ವರ ಲಿಂಗಕ್ಕೂ ಎತ್ತಣನೆತ್ತ ಸಂಬಂಧವಯ್ಯ ಅನ್ನುವಂಥದ್ದಲ್ಲಿ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಮಾಮರ ಎಲ್ಲಿರುತ್ತೋ ಕೋಗಿಲೆ ಎಲ್ಲಿರುತ್ತೋ, ಆದರೆ ಅವೆರಡಕ್ಕೂ ಸಂಬಂಧ ಒಂದಕ್ಕೊಂದು ಇರೋದೇ ಇಲ್ಲ. ಆದರೆ ಯಾವುದೋ ಒಂದು ಶಕ್ತಿ, ಒಬ್ಬ ಭಗವಂತ ಅವರಿಬ್ಬರನ್ನ ಸೇರಿಸುವಂಥ ಕೆಲಸವನ್ನ ಯಾವ ರೀತಿ ಮಾಡ್ತಾನೆ ಅಂತಂದ್ರೆ, ಕೋಗಿಲೆ ಏನ್ ಮಾಡತ್ತಪ್ಪ ಅಂತಂದ್ರೆ ಆ ಮಾವಿನ ಮರವನ್ನು ಹುಡುಕಾಟವನ್ನು ಮಾಡುತ್ತೆ. ಹಾಗೆ ನಾವು ಜೀವನದಲ್ಲಿ ಒಂದು ಯಶಸ್ಸನ್ನ, ಒಂದು ಸಾಧನೆಯನ್ನ ಮಾಡಬೇಕು ಅಂತಂದ್ರೆ ನಾವು ಅನ್ಕೊಂಡಿರುವಂಥ ವಿಚಾರ ಆಗಿರ್ಬೋದು, ಗುರಿ ಆಗಿರ್ಬೋದು, ಚಿಗುರಾಗಿರ್ಬೋದು, ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಹುಡುಕಾಟವನ್ನು ಮಾಡಬೇಕು, ಕೋಗಿಲೆ ರೀತಿಯಲ್ಲಿ. ಆ ಕೋಗಿಲೆ ಆ ಹುಡುಕಾಟವನ್ನ ಮಾಡಿ ಮಾವಿನ ಮರವನ್ನ ಹುಡುಕಿ ಮಾವಿನ ಮರದ ಚಿಗುರಿನ, ಅಂದ್ರೆ ಚಿಗುರಿನ ಎಲೆಯನ್ನ ತಿಂದು ಆ ಎಲೆಯ ಸ್ವಾದವನ್ನ, ರುಚಿಯನ್ನ ಹೀರ್ಕೊಂಡು ಎಲ್ಲರಿಗೂ ತನ್ನ ಕಂಠದ ಮೂಲಕ ಇಂಪನ್ನ ಕೊಡುತ್ತೆ. ಹಾಗೆ ನಾವೇನ್ ಮಾಡಬೇಕು ಅಂದ್ರೆ ನಮಗ್ ಕೊಟ್ಟಿರುವಂತ ಕೆಲಸದಲ್ಲಿ ಶೋಧನೆಯನ್ನ ಹುಡುಕಾಟವನ್ನ ಮಾಡಿ ಹೊಸ ರುಚಿಯನ್ನ ಹುಡುಕಿ ಅದನ್ನ ಸದ್ಭಕ್ತರಿಗೆ ಹಂಚೋದಿದೆಯಲ್ಲ, ಅದು ಒಂದು ರೀತಿಯಾದ ಸಂಬಂಧ ಅನ್ನುವಂಥ ರೀತಿಯಲ್ಲಿ. ಹಂಗೆ ಆ ರೀತಿ ಅದ್ ಅವೆರಡಕ್ಕೂ ನಮಗೂ ಅದಕ್ಕೂ ಆ ಶೋಧನೆಯನ್ನ ಮಾಡೋದಕ್ಕೂ ನಮಗೂ ಸಂಬಂಧನೇ ಇರಲಿಲ್ಲ. ಯಾವುದೋ ಒಂದು ಶಕ್ತಿ ನಮ್ಮಲ್ಲಿ ಒಂದು ಅರ್ಗಿಭರಿತವಾಗಿ ಒಳಗೆ ಬಂದು ಅದನ್ನ ತೆರೆದಿಡುವಂತ ಕೆಲಸವನ್ನ ಮಾಡ್ತು. ಹೇಗೆ ಮಾಮರಕ್ಕೂ ಮತ್ತು ಕೋಗಿಲಿಗೂ ಸಂಬಂಧ ಇರಲಿಲ್ಲ, ಆದ್ರೆ ಕೂಡಿಸುವಂತ ಕೆಲಸವನ್ನ ಮಾಡಿದ್ರು. ಯಾವುದೋ ಒಂದು ಶಕ್ತಿ ಭಗವಂತ. ಹಾಗೆ ನಮ್ಮಲ್ಲಿರುವಂತಹ ಒಂದು ಶೋಧನೆಗೂ ಒಂದು ಯಾವುದೋ ಒಂದು ಶಕ್ತಿ ಕಾರಣವಾಯಿತು. ಅವೆರಡನ್ನ ಸಂಬಂಧವನ್ನು ಕೂಡಿಸಿದ್ದಕ್ಕೆ ನಮ್ಗೆಲ್ಲ ರೀತಿಯಾದ ಗೌರವ ಸನ್ಮಾನಗಳು ಬರೋದಕ್ಕೆ ಸಾಧ್ಯತೆ ಆಯಿತು. ಈ ಮನುಷ್ಯನಿಗೆ ರುಚಿ ಬಹಳ ಇಷ್ಟ, ನಾಲಿಗೆ ರುಚಿ ಅಂದ್ರೆ ಬಹಳ ಇಷ್ಟ. ಯಾಕೆಂದ್ರೆ ಬೆಟ್ಟದ ನಲ್ಲಿಕಾಯಿ ಎಲ್ಲೋ ಇರುತ್ತೆ, ಸಮುದ್ರದೊಳಗಿನ ಉಪ್ಪು ಎಲ್ಲೋ ಇರುತ್ತೆ. ಆದ್ರೆ ಮನುಷ್ಯ ಎಷ್ಟು ಕಷ್ಟವನ್ನ ಪಡ್ತಾನೆ ಅಂತಂದ್ರೆ ಬೆಟ್ಟ ಗುಡ್ಡಗಳನ್ನೆಲ್ಲ ಹತ್ತಿ ನಲ್ಲಿಕಾಯಿನ ಕಿತ್ಕೊಂಡು ಬರ್ತಾನೆ, ಮತ್ತೆ ಸಮುದ್ರದಲ್ಲಿ ಹೋಗಿ ಉಪ್ಪನ್ನ ಶೋಧಿಸಿ ತಗೊಂಡು ಬಂದು ಅವೆರಡನ್ನ ಬೆರೆಸಿ ಹೊಸ ರುಚಿಯನ್ನ ಕೊಡ್ತಾನಲ್ಲ, ಅದು ಹೊಸ ಸಂಬಂಧ ಅನ್ನುವಂಥ ರೀತಿಯಲ್ಲಿ. ಹಾಗೆ ಮನುಷ್ಯ ನಾವೆಲ್ಲೋ ಇರ್ತೀವಿ, ಮಿತ್ರರಾಗುವಂಥವ್ರು ಎಲ್ಲೋ ಇರ್ತಾರೆ, ಅವೆರಡನ್ನ ನಾವು ಅವರಿಬ್ಬರನ್ನ ನಾವಿಬ್ರು ಸೇರುವಂಥದ್ದು ಇದೆಯಲ್ಲ, ಆ ಹೊಸ ರುಚಿ ಎನ್ನುವಂಥದ್ದು. ಯಾಕೆಂದ್ರೆ ನಲ್ಲಿಕಾಯಿ ಮತ್ತು ಈ ಉಪ್ಪು ಸೇರಿದಾಗ ಒಂದು ಹೊಸ ರುಚಿ ಬರುತ್ತಲ್ಲ, ಹಾಗೆ ನಾವು ಯಾರ ಸಂಬಂಧವನ್ನು ಇಟ್ಟುಕೊಂಡಾಗ ನಾವು ಜಗತ್ತಿಗೆ ಹೊಸ ರೀತಿಯಾದಂಥದ್ದು ರುಚಿಯನ್ನ ಕೊಡಬಹುದು ಅನ್ನುವಂಥ ರೀತಿಯಲ್ಲಿ. ಮನುಷ್ಯನಿಗೂ ಸಹ ನಾವು ಯಾಕೆ ಇಷ್ಟ ಆಗ್ತೀವಿ ಅಂತಂದ್ರೆ, ಜನಕ್ಕೆ ನಮ್ಮಲ್ಲಿರುವಂಥ ರೀತಿ ನೀತಿಗಳು, ನಾವು ಮಾಡುವಂಥ ಕೆಲಸ, ಮತ್ತೆ ನಾವು ನಡ್ಕೊಳ್ಳುವಂಥ ಆಚಾರ ವಿಚಾರಗಳು, ಮತ್ತೆ ನಮ್ಮ ಶಿಸ್ತು, ಸಂಯಮ, ಇದರಿಂದ ನಾವು ಇಷ್ಟ ಆಗೋದಕ್ಕೆ ಸಾಧ್ಯ ಆಗುವಂಥದ್ದು. ಆದ್ರಿಂದ ಈ ಸಂಬಂಧ ಅನ್ನುವಂಥದ್ದು ಹೊಸ ಕಲ್ಪನೆ, ಹೊಸ ಸೃಷ್ಟಿ, ಹೊಸ ರೀತಿ ಅಂತ ಸಂಬಂಧವನ್ನು ಕೂಡಿಸುವಂಥದ್ದು ಒಂದು ಜಗತ್ತಿನಲ್ಲೇ ಒಂದು ಋಣ ಅನ್ನುವಂಥ ರೀತಿಯಲ್ಲಿ. ಆ ಋಣವನ್ನ ನಮಗೆ ಕೊಟ್ಟಿರುವಂಥದ್ದು. ಯಾಕೆಂದ್ರೆ ನಮ್ಗೆ ಗೊತ್ತೇ ಇರಲ್ಲ. ಇವತ್ತಿನ ಈ ಸಂದರ್ಭದಲ್ಲಿ ನಾನಿವತ್ತು ಈ ರೀತಿಯಲ್ಲಿ ಇವತ್ತು ಮಾತಾಡ್ತೀನಿ ಅಂತಂದ್ರೆ ಅದು ಯಾವುದೋ ಒಂದು ಋಣದ ಸಂಬಂಧನೇ ಇವತ್ತಿರುವಂಥದ್ದು. ಆ ಕೂಡಿಸುವಂತಹ ಆ ಸಂಬಂಧ ಅನ್ನುವಂಥದ್ದು ಬಹಳ ಶ್ರೇಷ್ಠವಾದದ್ದು ಅನ್ನುವಂಥದ್ದು ನನ್ನ ಭಾವನೆ ಮೇಡಮ್.
ಸರ್, ಹೆಣ್ಣಿನ ಬಗ್ಗೆ ಮತ್ತೊಂದು ಉತ್ತಮವಾದಂತಹ ಒಂದು ವಚನವನ್ನು ಅಲ್ಲಮ ಪ್ರಭುಗಳು ಬರೀತಾರೆ, ಹೆಣ್ಣಿಗಾಗಿ ಸತ್ತವರು ಕೋಟಿ.
ಹೌದು
ಸೊ ಒಂದು ಬಹಳ ಒಂದು ಅರ್ಥಪೂರ್ಣವಾದಂಥ ವಚನ ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಹೌದು. ಈ ಜಗತ್ತಿನಲ್ಲಿ ನಾನು ಆಗಲೇ ಹೇಳ್ದಂಗೆ ಮೇಡಮ್ ಅವರೇ, ನೀವು ಹೇಳ್ತಾ ಇದ್ರಿ, ಹೆಣ್ಣು ಮಣ್ಣು ಹೊನ್ನಿಗಾಗಿ ಮನುಷ್ಯ ಸಾಕಷ್ಟು ರೀತಿಯಾದಂಥ ಕಸರತ್ತನ್ನು ಮಾಡ್ತಾ ಇದ್ದಾನೆ, ಕಷ್ಟವನ್ನು ಪಡ್ತಾ ಇದ್ದಾನೆ. ಅಂದ್ರೆ ರೀತಿಯಲ್ಲಿ ಆಸೆಯಿಂದ ಅದನ್ನು ಒಲಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಯಾಕೆ ಕಷ್ಟ ಅಂತ ಯಾಕೆ ಹೇಳಿದ್ರೆ, ಸುಲಭವಾಗಿ ಯಾವುದು ಇವತ್ತು ದೊರೆಯೋದಕ್ಕೆ ಸಾಧ್ಯತೆಯೇ ಆಗಲ್ಲ. ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವರು ನಾನು ಯಾವತ್ತೂ ಕಾಣೆ ಅನ್ನುವಂಥದ್ದು.
ಅಂದರೆ ಭಕ್ತಿ ಇಲ್ಲ, ಭಕ್ತಿ ಇಲ್ಲದವರು.
ಭಕ್ತಿ ಇಲ್ಲ ಅಂದ್ರೆ ಆ ಥರದ ರೀತಿಯಲ್ಲಿ ಭಗವಂತನ ಪ್ರೀತಿಸುವಂತಹ ಭಕ್ತಿ ನಮ್ಮಲ್ಲಿಲ್ಲ ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ಈ ಜಗತ್ತಿನಲ್ಲಿ ಈ ಮೂರೇ ಶ್ರೇಷ್ಠ ಅನ್ನುವಂಥ ಭಾವನೆ ಕೆಲವರಲ್ಲಿದೆ. ಅದಕ್ಕಿಂತ ಶ್ರೇಷ್ಠವಾದಂತೂ ಆ ಭಗವಂತನ ಪ್ರೀತಿಸೋದು ಅನ್ನುವಂಥದ್ದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ನಾವು ಹಿಂದೆ ನಡೆದಂಥ ರಾಮರಾವಣರ ಯುದ್ಧಗಳನ್ನು ನೋಡ್ಬೋದು, ಹೆಣ್ಣಿಗಾಗಿ ಯಾವ ರೀತಿಯಲ್ಲಿ ಯುದ್ಧಗಳು ನಡೆದವು ಅನ್ನುವಂಥ ರೀತಿಯಲ್ಲಿ. ಮತ್ತೆ ಈ ರಾಜ್ಯಕ್ಕೋಸ್ಕರ, ಈ ಭೂಮಿಗೋಸ್ಕರ ಯುದ್ಧವನ್ನು ನಡೆಯುವಂಥದ್ದು ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ಕುರುಕ್ಷೇತ್ರ ಯುದ್ಧವನ್ನೇ ನಡೀತು ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ಜೊತೆಗೆ ಕಳಿಂಗ, ನಾವು 5ನೇ ಶತಮಾನದ ಅಶೋಕನ ಕಾಲದ ಕಳಿಂಗ ಯುದ್ಧವನ್ನು ಗಮನಿಸ್ಬೋದು. ಅಲ್ಲೂ ಸಹ ಒನ್ನಿಗಾಗಿ ನಡೆದಂತಹ ಯುದ್ಧವನ್ನ, ಕಳಿಂಗ ಯುದ್ಧವನ್ನ ನಡೆಸುವಂಥದ್ದು. ಅಂದ್ರೆ ನಮ್ಮನ್ನ ಪ್ರೀತಿಸೋರ್ಗೆ ಯಾಕೆ ನಾವು ಈ ರೀತಿಯಲ್ಲಿ ನಡ್ಕೊಳ್ಳೋದಿಲ್ಲ, ಒಳ್ಳೆ ರೀತಿಯಲ್ಲಿ ಯಾಕಲ್ಲ ನಡ್ಕೊಳ್ಳಲ್ಲ, ಯಾಕೆ ನಾವು ಪ್ರೀತಿಸೋಲ್ಲ ಅನ್ನುವಂಥ ರೀತಿಯಲ್ಲಿ. ಅದನ್ನೇ ಗುಹೇಶ್ವರ ಅಂದ್ರೆ ನಾವು ಪ್ರೀತಿಸೋರು ಅಂತ, ಯಾಕೆ ನಾವು ಇಷ್ಟಪಡೋರು ಅಂತ, ನಾವು ಇಷ್ಟಪಡೋ ನಮ್ಮ ಜೊತೆಲೇ ಇರ್ತಾರೆ, ಅವ್ರನ್ನ ನಾವು ಯಾಕೆ ಅಷ್ಟೊಂದು ಇಷ್ಟಪಡೋಲ್ಲ ಅನ್ನುವಂಥ ರೀತಿಯಲ್ಲಿ. ಗುಹೇಶ್ವರ ಅಂತಂದ್ರೆ ಭಗವಂತ ನಮ್ಮ ತಂದೆ ತಾಯಿಗಳಾಗಿರ್ಬೋದು, ಗುರುಗಳಾಗಿರ್ಬೋದು, ಯಾರು ಬೇಕಾದ್ರೆ ಆಗಿರ್ಬೋದು. ಆದ್ರೆ ಅದರಲ್ಲಿ ಯಾತಕ್ಕೆ ಇದು ಮಾಡಲ್ಲ ಅನ್ನುವಂಥದ್ದೇ ಯಾಕೆ ಇದಿದೆ ಅಂತಂದ್ರೆ ಮನುಷ್ಯನಲ್ಲಿ ಸ್ವಾರ್ಥ ಅನ್ನೋದಿರೋದ್ರಿಂದ.
ಆ ಸ್ವಾರ್ಥತೆಯನ್ನ ಬಿಟ್ಟಿದ್ರೆ, ನಿಸ್ವಾರ್ಥತೆಯನ್ನ ಮೈಗೂಡಿಸ್ಕೊಳ್ತಂದ್ರೆ ನಾವೆಲ್ಲವನ್ನ ಪ್ರೀತಿಸೋದಕ್ಕೆ ಸಾಧ್ಯತೆ ಆಗುತ್ತೆ. ಅದೇ ರೀತಿಯಲ್ಲಿ ಎಲ್ಲವೂ ಕ್ಷಣಿಕ ಅನ್ನೋದು ಗೊತ್ತಾಗುತ್ತೆ. ಹೆಣ್ಣಾಗ್ಲಿ, ಹೊನ್ನಾಗ್ಲಿ, ಮಣ್ಣಾಗ್ಲಿ, ಇವೆಲ್ಲವೂ ಕ್ಷಣಿಕನೇ ಅನ್ನುವಂಥದ್ದು. ಅತಿ ಆಸೆಯನ್ನ ಪಡಬಾರ್ದು ಅನ್ನುವಂಥದ್ದು. ಅತಿ ಆಸೆ ಯಾವತ್ತು ದುರ್ಗತಿಗೆ ಕಾರಣ ಅನ್ನುವಂಥದ್ದು ನಾವು ಅನ್ಕೊಳ್ಳೋದೇ ಇಲ್ಲ. ಯಾಕೆಂದ್ರೆ ಮನುಷ್ಯ ಏನ್ ಮಾಡ್ತಾನೆ, ನನಗೂ ಇರಲಿ, ನಮ್ಮ ಮನೆಯವ್ರಿಗೂ ಇರಲಿ, ನಮ್ಮ ತಾತನಿಗೂ ಇರಲಿ ಅನ್ನುವಂಥ ಆಲೋಚನೆಯಲ್ಲೇ ಮಳುಕ್ತಾನೆ ಹೊರತು ಸಂಪತ್ತನ್ನ ಹೆಚ್ಚು ಹೆಚ್ಚು ಗಳಿಸ್ಬೇಕು, ಅದರಿಂದ ನಾನು ಎಲ್ಲರ ಸಮ್ಮುಖದಲ್ಲಿ ಗುರುಸ್ಕೊಳ್ಳೋನಾಗಬೇಕು, ಶ್ರೀಮಂತನಾಗಬೇಕು ಅಂತ ಆಸೆಯನ್ನೇ ಪಡ್ತಾನೆ.
ಸಂಪತ್ತನ್ನು ಕ್ರೋಢೀಕರಿಸುವಂಥದ್ದು.
ಅದನ್ನ ಒಂದಲ್ಲ ಒಂದ್ ದಿವಸ ನಮ್ಗೆ ಗೊತ್ತಿಲ್ಲದೇ ಯಾರೋ ಹೊತ್ಕೊಂಡು ಹೋಗಿರ್ತಾರೆ ಅನ್ನುವಂಥ ಚರ್ಯನೇ ನಮಗೆ ಗೊತ್ತಾಗೋದಿಲ್ಲ. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಪ್ರೀತಿ, ಆ ಪ್ರೀತಿ ಎನ್ನುವಂಥ ಗುಹೇಶ್ವರನನ್ನ ಯಾಕೆ ನೀವು ಇಷ್ಟಪಡಲ್ಲ? ಅದನ್ನು ಇಷ್ಟಪಡಿ. ಆ ಇಷ್ಟಪಡಬೇಕು ಅಂದರೆ ಸ್ವಾರ್ಥವನ್ನು ಬಿಡಿ. ಆ ಸ್ವಾರ್ಥವನ್ನ ಬಿಟ್ಟಾಗಲೇ ಆ ಗುಹೇಶ್ವರನೆಂಬಂಥ ಲಿಂಗವನ್ನ ನೀವು ಅಪ್ಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂಥ ರೀತಿಯಲ್ಲಿ ಅಲ್ಲಮ ಪ್ರಭು ಆ ವಚನದಲ್ಲಿ ತೆರೆದಿಟ್ಟಿರುವಂಥದ್ದನ್ನ ನಾವು ಗಮನಿಸೋದಕ್ಕೆ ಸಾಧ್ಯತೆ ಇದೆ ಮೇಡಮ್ ಅವರೇ.
ಹಾಂ ಸರ್, ಮತ್ತೆ ಮತ್ತೊಂದು ವಚನನ ಹಗಲು ಇರುಳನ್ನು ಮಾಡಿ ವಚನಕಾರರು ಗುಹೇಶ್ವರ್ ಬರ್ತಾರೆ, ಅದರ ಬಗ್ಗೆ ಹೇಳಿ ಸರ್.
ಹೌದು, ಇವತ್ತಿನ ಸಂದರ್ಭದಲ್ಲಿ ಮನುಷ್ಯನ ಮಾತುಗಳನ್ನ ಎಷ್ಟೋ ಜನ ನಾವು ನಂಬಿಡ್ತೀವಿ. ಯಾಕೆಂದ್ರೆ ಇವತ್ತು ಮಾತು ಮಾಣಿಕ್ಯ ಇದ್ದಂಗೆ ಅಂತ. ಯಾಕೆಂದ್ರೆ ಮಾತಿನ ಮೂಲಕನೇ ಎಲ್ಲರನ್ನ ತನ್ನೆಡೆಗೆ ಸೆಳ್ಕೊಳ್ಳುವಂಥದ್ದಿದೆ. ಆ ಮೋಸದ ಮಾತುಗಳಾಗಿರ್ಬೋದು, ಗೊತ್ತಿಲ್ಲ, ಆದರೆ ಆ ಮಾತುಗಳ ಮುಖಾಂತರನೇ ಎಲ್ಲರನ್ನ ತನ್ನೆಡೆಗೆ ಸೆಳ್ಕೊಳ್ಳುವಂಥದ್ದು. ಹಗಲನ್ನ ಇರುಳು ಮಾಡಿ, ಇರುಳನ್ನ ಹಗಲು ಮಾಡಿ, ಆಚಾರವ ಅನಾಚಾರವ ಮಾಡಿ, ಅನಾಚಾರವ ಆಚಾರ ಮಾಡಿ, ಭಕ್ತಿಯ ಭವಿಯ ಮಾಡಿ, ಭವಿಯ ಭಕ್ತನ ಮಾಡಿ, ನುಡಿವನ ಮಾತು ಕೇಳಲಾಗದು ಗುಹೇಶ್ವರ ಅನ್ನುವಂಥದ್ದು. ನೋಡಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಅಂದ್ರೆ ಇವತ್ತಿನ ಜನರು ಮಾತಿನಲ್ಲೇ ಮಂಟಪವನ್ನ ಕಟ್ಟಿ ಜನರನ್ನ ಮರಳು ಮಾಡಿ ಸಮಾಜದ ಬದುಕನ್ನ ಹಾಳು ಮಾಡುವ ಸೋಗಾಲಾಡಿತನವನ್ನ, ನಯವಂಚಕರನ್ನ ಕುರಿತು ಈ ವಚನವನ್ನು ಹೇಳಿದೆ. ನಿಜವಾಗ್ಲೂ ಅದ್ಭುತವಾದಂಥ ವಚನ. ಇವತ್ತು ಸಾಕಷ್ಟು ರೀತಿಯಲ್ಲಿ ಜನಗಳು ತಮ್ಮ ಮಾತಿನ ಮೋಡಿಯಿಂದಲೇ ತನ್ನೆಡೆಗೆ ಸೆಳ್ಕೊಳ್ಳುವಂಥ ಮನಸ್ಥಿತಿ ಎಲ್ಲರಲ್ಲೂ ಅಂತ ನಾನು ಹೇಳ್ತಿಲ್ಲ, ಕೆಲವರಲ್ಲಂತೂ ಇದ್ದೇ ಇದೆ ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ಇದನ್ನ ಅಲ್ಲಮ ಪ್ರಭುಗಳು ಕಟುವಾಗಿ ಟೀಕಿಸಿದ್ದಾರೆ ಅನ್ನುವಂಥ ರೀತಿಯಲ್ಲಿ. ಯಾಕೆ ಈ ಥರದ ಜನರಿದ್ದಾರೆ ಅಂದ್ರೆ ಮಾತಿನಲ್ಲಿ ಅಂದ್ರೆ ಬಣ್ಣವನ್ನ ಕಟ್ಟುವಂತ ಮುಖಾಂತರ ಹಗಲನ್ನ ರಾತ್ರಿ ಮಾಡೋದು, ರಾತ್ರಿನ ಹಗಲು ಮಾಡೋದು ಒಂದು ಪದದ ಕಟ್ಟಷ್ಟೇ ಅದು. ಅದನ್ನ ಒಂದು ಪದದ ಕಟ್ಟು, ಆ ಪದದ ಕಟ್ಟಿನಲ್ಲಿ ಏನ್ ಅರ್ಥ ಒಳಗೊಂಡಿದೆ ಅಂದ್ರೆ ಮಾತಿನಲ್ಲಿ ಬಣ್ಣದ ಮಾತುಗಳನ್ನು ಹಾಡಿ ಅವರಲ್ಲಿರುವಂತ ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ವಸ್ತು ಆಗಿರ್ಬೋದು, ಆ ದೋಚುವನ್ನ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ಆ ಕಾಗೆ ಕಪ್ಪಿಲ್ಲ ಬಿಳಿಗಿದೆ ಅನ್ನುವಂಥ ರೀತಿಯಲ್ಲಿ, ಅಂದ್ರೆ ನಂಬಕ್ಕಾಗಲ್ಲ, ಆದ್ರೂ ಆ ತರದ ರೀತಿಯಲ್ಲಿ ಮಾತಿನ ಮೋಡಿಯಲ್ಲಿ ಮಾಡಿ ಮಾತನ್ನ ಅದನ್ನ ಮಾತಿನ ಮುಖಾಂತರ ತಮ್ಮನ್ನ ಹೇಳ್ಕೊಳ್ಳುವಂಥದ್ದನ್ನ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ
ಜನಸಾಮಾನ್ಯರು ಜಾನಪದದ ಶೈಲಿಯಲ್ಲಿ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರೆ.
ಜಗಳವಿಲ್ಲ ರೋಗವಿಲ್ಲ ಅನ್ನುವಂಥ, ತೂತು ಒಲೆ ಕೆಡಿಸ್ತು ಅನ್ನುವಂಥ ಇರ್ತಾರೆ.
ಆಮೇಲೆ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತಂದರೆ ಅತಿ ಹೆಚ್ಚು ಮಾತು ಬೇಡ, ಎಷ್ಟು ಮಾತು ಹಿತವಾಗಿರುತ್ತೋ ಅಷ್ಟೇ ಒಳ್ಳೆಯದು ಅನ್ನೋಂಥದ್ದು ಅನ್ನೋ ನಾವು ಸಾಮಾನ್ಯವಾಗಿ ನಾವು ಕೇಳ್ತಾ ಇರ್ತೀವಿ.
ಅಷ್ಟೇ ಒಳ್ಳೆಯದು.
ಸರ್, ಈಗ ಕೊನೆಯದಾಗಿ ಅಲ್ಲಮ ಪ್ರಭುಗಳ ವಚನಗಳು ನಮ್ಮ ಇಂದಿನ ಕಾಲಕ್ಕೆ ಎಷ್ಟು ಪ್ರಸ್ತುತ, ಈಗಲೂ ನಾವು ಅವರನ್ನು ನಾವು ಯಾಕೆ ಓದ್ಕೋಬೇಕು, ಅವರನ್ನು ಯಾಕೆ ಅಧ್ಯಯನ ಮಾಡ್ಕೊಳ್ಬೇಕು, ನಮ್ಮ ಯುವ ಪೀಳಿಗೆಗೆ ಅಲ್ಲಮ ಪ್ರಭುಗಳು ತಮ್ಮ ವಚನದ ಮೂಲಕ ಏನು ಸಂದೇಶವನ್ನು ಕೊಟ್ಟಿದ್ದಾರೆ ಬಹಳ ಸಂಕ್ಷಿಪ್ತವಾಗಿ ಹೇಳಿಬಿಡಿ ಸರ್.
ಅಲ್ಲಮ ಪ್ರಭು ವಚನಗಳು ಇವತ್ತಿಗೂ ಸಹ ಪ್ರಸ್ತುತ. ಯಾಕೆ ಅಂದರೆ ನಮ್ಮ ನಡೆನುಡಿಗಳನ್ನು, ಆಚಾರ ವಿಚಾರಗಳನ್ನು ತಿದ್ದುಕೊಳ್ಳೋದಕ್ಕೋಸ್ಕರವಾಗಿ ಇವತ್ತಿನ ವಚನಗಳು ಪ್ರಸ್ತುತವಾಗುತ್ತೆ. ಯಾಕೆ ಅಂದರೆ ಆ ವಚನಗಳನ್ನು ಓದ್ತಾ ಓದ್ತಾ ಓದ್ತಾನೆ ನಮ್ಮ ಬದುಕಿನ ದಾರಿ ಬೆಳಕಿನ ರೂಪದಲ್ಲಿ ಒಂದು ಬೇರೆ ಬೇರೆ ರೀತಿಯಾದ ಮಜಲುಗಳನ್ನು ಪಡೆಯೋದಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂಥದ್ದು. ಎಲ್ಲವನ್ನೂ ಸಹ ನಾವು ಅನುಭವದ ಮೂಲಕನೇ ಪಡ್ಕೊಳ್ಳೋದಕ್ಕೂ ಸಾಧ್ಯತೆ ಆಗಲ್ಲ. ಯಾಕೆಂದರೆ ಓದುವಿನ ಮುಖಾಂತರನೂ ಪಡ್ಕೊಳ್ಬೋದು, ಮತ್ತು ಇತರರು ನಮ್ಮನ್ನು ಬುದ್ಧಿ ಹೇಳುವುದರ ಮುಖಾಂತರನೂ ಪಡ್ಕೊಳ್ಬೋದು. ಆ ರೀತಿಯಲ್ಲಿ ವಚನ ಇವತ್ತು ಏನಾಗಿದೆ ಅಂದರೆ, ವಚನ ಅನ್ನೋದು ಓದು ಅನ್ನುವಂಥದ್ದಲ್ಲಿ, ವಚನ ಅನ್ನೋದು ಭಾಷೆ ಎನ್ನುವಂಥದ್ದಲ್ಲಿ, ಅಂದರೆ ವಚನ ಅನ್ನೋದು ನಡೆನುಡಿ ಎನ್ನುವಂಥದ್ದಲ್ಲಿ, ಅದನ್ನು ನಾವು ಸರಿಯಾಗಿ ಇಟ್ಕೊಳ್ಬೇಕು. ಆ ಸರಿಯಾಗಿ ಇಟ್ಕೊಳ್ತಂದ್ರೆ ಜಗತ್ತಿನಲ್ಲಿ ನಾವೆಲ್ಲೋದ್ರೂ ಬದುಕೋದಕ್ಕೆ ಸಾಧ್ಯತೆ ಇರುತ್ತೆ. ಅಂದರೆ ಅಂತಹ ಒಳ ನುಡಿಗಳನ್ನು ಅಂತರಂಗದಲ್ಲಿ ಅರಗಿಸ್ಕೊಂಡು ಆ ವಿಚಾರಗಳನ್ನು ಬಯಲು ಮಾಡಿದಾಗ ಆ ಒಳ್ಳೆಯ ಈ ಜಗತ್ತಿನಲ್ಲಿ ನಾವು ಪರಿಪೂರ್ಣವಾಗಿ ಅಲ್ಲೇ ಹೋದರೂ ಪೂರ್ಣವಾಗಿ ಕಾಣೋದಕ್ಕಾದರೂ ಸಾಧ್ಯತೆ ಆಗುತ್ತೆ ಎನ್ನುವಂಥದ್ದಲ್ಲಿ. ಆ ದೃಷ್ಟಿಯಿಂದ ಎಲ್ಲರೂ ಸಹ ವಚನವನ್ನು ಓದಂಥ ಸಂದರ್ಭದಲ್ಲಿ ನಮ್ಮನ್ನು ನಾವು ತೆರೆದುಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಆಗ ನಮಗೆ ನಾವೇನು ಅನ್ನೋದು ನಮಗೆ ಗೊತ್ತಾಗೋದ್ರ ಜೊತೆಗೆ ಇಡೀ ಜಗತ್ತಿಗೆ ಗೊತ್ತಾಗತ್ತೆ ಅನ್ನುವಂಥದ್ದನ್ನು ವಚನ ಮೂಲಕ ವಚನಕಾರರು ತೆರೆದಿಟ್ಟಿರುವಂಥ ಒಂದು ಅಮೃತವನ್ನು ನಾವು ನೆನಪಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ.
ಕೊನೆಯದಾಗಿ ನಮ್ಮ ಯುವ ಪೀಳಿಗೆಯನ್ನು ನಾವು ಈಗ ವಚನ ಪಥದತ್ತ, ಬಸವ ಪಥದತ್ತ ನಾವು ಕರ್ಕೊಂಡು ಹೋಗಬೇಕು. ಕೇವಲ ಒಂದು ಪರೀಕ್ಷಾತ್ಮಕ ದೃಷ್ಟಿಯಲ್ಲಿ ಕೇವಲ ಒಂದು ಸಿಲೆಬಸ್ಸು, ಒಂದು PhD ಥೀಸಿಸ್ಗಳು ಬಂದು ಬಂದು ಬೀಳ್ತಾ ಇದೆ, ಅದಕ್ಕೇನು ಸಂಶೋಧನೆಗೇನು ಕೊರತೆ ಆಗಿಲ್ಲ. ಈಗಲೂ ಸಹ ಓದುಗರಿದ್ದಾರೆ, ಓದ್ತಾ ಇದ್ದಾರೆ, ಸಂಶೋಧನೆ ನಡೀತಾ ಇದೆ.
ಹೌದು.
ಆದರೆ ಈಗ ನಾವು ಕೊನೆಯದಾಗಿ ಇಷ್ಟೆಲ್ಲ ಇದ್ದರೂ ಸಹ, ಇಷ್ಟೆಲ್ಲ ಸಂಶೋಧನೆ, ಇಷ್ಟೆಲ್ಲ ನಾವು ಅಧ್ಯಯನ ಮಾಡಿದ್ರೂ ಸಹ ನಿಜವಾದ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟೋದ್ರಲ್ಲಿ ನಾವೆಲ್ಲರೂ ಸೋತಿದ್ದೀವಿ.
ಹೌದು ಮೇಡಮ್.
ಈಗಲೂ ಒಂದು ಅತ್ಯುತ್ತಮವಾದಂತಹ ಗಾಂಧೀಜಿಯವರು ಏನು ಕನಸನ್ನು ಕಂಡುಕೊಂಡಿದ್ರು, ನಮ್ಗೆ ಈಗಲೂ ನಾವು ಅದನ್ನು ಮುಟ್ಟೋಕ್ಕಾಗ್ತಾನೆ ಇಲ್ಲ. ಹಾಗಿದ್ರೆ ಹಾಗೆ ನೋಡಿದ್ರೆ ನಮಗೇನು ಮಾರ್ಗದರ್ಶಕರ ಕೊರತೆ ಇಲ್ಲ. ಗಾಂಧಿ, ಬುದ್ಧ, ಬಸವ, ಅಂಬೇಡ್ಕರ್ ಹೀಗೆ ನೂರಾರು ಜನರು ಏನು ಗುರುಗಳು, ಪ್ರವರ್ತಕರು ಬಂದು ಬಂದು ನಮಗೆ ಒಂದಷ್ಟು ಹೇಳ್ಕೊಟ್ಟು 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 ಹೋಗ್ತಾರೆ. ಈಗಲೂ ಸಹ ನಿರಂತರವಾಗಿ ಒಳ್ಳೆಯವರ ಕೊರತೆ ಏನೂ ಇಲ್ಲ.
ಹೌದು.
ಈಗ ಸಮಾಜದಲ್ಲಿ ಏನೇನು ಒಳ್ಳೇದು ಹೇಳಬೇಕು ಅದೆಲ್ಲವನ್ನು ಹೇಳಾಗೋಗಿದೆ, ಇನ್ನೇನು ಹೊಸಾದು ಹೇಳಬೇಕಾದ್ದೇನೂ ಇಲ್ಲ. ಈಗ ನಾವು ಮಾಡಬೇಕಾಗಿರೋದು ಕೇವಲ ಅದರ ಪಾಲನೆಯನ್ನೇ ಮಾಡಬೇಕಾಗಿದೆ. ಸೊ ಈಗ ನಾವು ಅದನ್ನು ಪಾಲನೆ ಮಾಡುವಲ್ಲಿ ಎಲ್ಲೋ ನಾವು ಸೋತಿದ್ದೇವೆ, ಎಡವಿದ್ದೇವೆ, ಸಂಪೂರ್ಣವಾಗಿ 100% ರಿಸಲ್ಟ್ ನಮಗೆ ಬರ್ತಾ ಇಲ್ಲ. ಸೊ ಏನಾದರೂ ನಾವು ಮಾಡಬಹುದಾ ಬೇರೆ ಇನ್ನೇನಾದರೂ ಈ ಯಂಗ್ಸ್ಟರ್ಸ್ನ ನಾವು ನಮ್ಮ ಬಸವ ಪಥಕ್ಕೆ ತರೋಕ್ಕೆ?
ಅಂದರೆ ಬಸವಪಥಕ್ಕೆ ತರುವಂತಹ ರೀತಿಯಲ್ಲಿ ಮನಸ್ಸು ಕುಸುಮವಾಗಬೇಕು, ಪ್ರತಿಭೆ ಪರಿಮಳವಾಗಬೇಕು, ತಾಳ್ಮೆ ಅಲಂಕಾರವಾದಾಗ. ಒಬ್ಬ ಮನುಷ್ಯನಿಗೆ ಮನಸ್ಸು ಕುಸುಮವಾದರೆ, ಪ್ರತಿಭೆ ಪರಿಮಳವಾದರೆ, ತಾಳ್ಮೆ ಅಲಂಕಾರವಾದಾಗ, ಅಂದರೆ ವಿಚಾರಗಳು ನೀವು ಆಗಲೇ ಹೇಳಿದ್ರಿ, ನಾವು ಬರೀ ಮಕ್ಕಿಕ ಮಕ್ಕಿಗಳಾಗ್ಬಿಟ್ಟಿದ್ವಿ. ಅಂದರೆ ಓದಿದ್ದನ್ನು ಏನೋ ಪ್ರಸ್ತುತಪಡಿಸ್ಬೇಕು, ಬರವಣಿಗೆಯಲ್ಲಿ ಪ್ರಸ್ತುತಪಡಿಸ್ಬಿಡೋದು ಅಷ್ಟೇ. ಆದರೆ ಏನಾಗ್ತಿದೆ ಅಂತಂದರೆ ಬರೀ ಗಂಟ್ಲಲ್ಲಿ ಮಾತ್ರ ಉಳ್ಕೋತಾ ಇದೆ, ಮನಸ್ಸಿಗೆ ಬರ್ತಾ ಇಲ್ಲ. ಯಾವ ವ್ಯಕ್ತಿಗೆ ಯಾವ ವಿಚಾರಗಳು, ಇವತ್ತಿನ ವಿಚಾರಗಳು ಅಂದರೆ ಪುರಾತನ ವಿಚಾರಗಳು, ಅಂದರೆ ಹಿಂದಿನದನ್ನು ನಾವು ತಿಳ್ಕೊಳ್ಳೋದೇ ಹಿಂದಿನ ಹೆಜ್ಜೆ ನಡೆಯೋಕ್ಕಾಗಲ್ಲ ಅಂತ ಅಲ್ಲಮಪ್ರಭುನೇ ಒಂದು ಮಾತನ್ನು ಹೇಳಿದ್ದಾರೆ. ಹಿಂದಿನ ಹೆಜ್ಜೆ ನಡೆಯಲ್ಲದೆ ಹಿಂದಿನ ಹೆಜ್ಜೆ ನಡೆಯೋಕ್ಕಾಗಲ್ಲ ಅಂತ. ಹಾಗೆ ಮನುಷ್ಯನಾದಂಥವನು ಬರೀ ನಾಲಿಗೆಯಲ್ಲಿ ಇದ್ರ ಸಾಲದು, ಮನಸ್ಸಿನಲ್ಲಿ ಆ ವಿಚಾರವನ್ನು ಅರಗಿಸ್ಕೋಬೇಕು. ಆಗ ಮಾತ್ರ ಇಡೀ ಜಗತ್ತಿಗೆ ನಾವೇನು ಅನ್ನೋದು ತೋರಿಸ್ಕೊಡೋದಕ್ಕೆ ಸಾಧ್ಯತೆ ಆಗುತ್ತೆ. ನಾವು ಮೇಲ್ನೋಟದಲ್ಲಿ ಎಷ್ಟೋ ಸಂದರ್ಭದಲ್ಲಿ ಪರೀಕ್ಷಾರ್ಥ ದೃಷ್ಟಿಯಿಂದ ನಾವು ಮಾತ್ರ ಓದ್ತಾ ಇದೀವಿ ಅಷ್ಟೇ, ಮನಸ್ಸು ದೃಷ್ಟಿಯಿಂದ ಓದ್ತಾ ಇಲ್ಲ. ಹಾಗೆ ಕೆಲವು ವಿಚಾರಗಳು ನಮ್ಮ ಮನಸ್ಸಿಗೆ ನಾಟಿದಾಗ, ಅಂದರೆ ಆ ವಿಚಾರಗಳನ್ನು ನಾವು ಬೋಧನೆ ಮಾಡಿದಾಗ, ಆ ವಿಚಾರಗಳು ನಮ್ಮ ಮನಸ್ಸಿಗೆ ಬಂದಾಗ, ಅದು ನಮ್ಮ ಮನಸ್ಸಿನಲ್ಲಿ ಪರಿವರ್ತನೆ ಆದಾಗ ಆಗೇನಾಗುತ್ತೆ ಅಂದರೆ ನಾವು ಪರಿವರ್ತನೆ ಆಗೋದಕ್ಕೆ ಸಾಧ್ಯತೆ ಆಗುತ್ತೆ. ಇಲ್ಲ ಅಂದರೆ ನಾವು ಕೇಳಿಕೊಂಡು ನಾವು ಬಿಟ್ಬಿಡ್ತಾ ಇರ್ತೀವಿ. ಆದ್ದರಿಂದ ಪ್ರತಿಯೊಬ್ಬರು ಯುವಕರು ಏನು ಮಾಡಬೇಕು ಅಂತಂದರೆ ಆ ವಿಚಾರವನ್ನು ಮನದಟ್ಟು ಮಾಡ್ಕೋಬೇಕು. ಆ ಮನದಟ್ಟು ಮಾಡ್ಕೋಬೇಕಂದ್ರೆ ಮನಸ್ಸು ಕುಸುಮವಾಗಬೇಕು. ಎಲ್ಲವನ್ನ ಈ ಕುಸುಮ ಎಷ್ಟೇ ಬಿಸಿಲು ಗಾಳಿ ಮಳೆ ಬಂದರೂ ಸಹ ತನ್ನ ಪರಿಮಳವನ್ನು ಬಿಡೋದಿಲ್ಲ. ಹಾಗೆ ನಾವು ಏನೇ ಬಂದರೂ ಅದನ್ನ ಗಟ್ಟಿತನವನ್ನು ರೂಢಿಸ್ಕೋಬೇಕು. ಆಗ ಮಾತ್ರ ಆಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ವಿಚಾರವನ್ನು ನಾವು ಗಟ್ಟಿತನ ರೂಢಿಸ್ಕೊಂಡ್ರೆ ಎಲ್ಲರಿಗೂ ನಾವು ಹಂಚೋದಕ್ಕೆ ಸಾಧ್ಯತೆ ಆಗುತ್ತೆ. ಹಂಚೋದಕ್ಕೆ ಸಾಧ್ಯತೆ ಆಗಬೇಕು ಅಂತಂದರೆ ಮುಖ್ಯವಾಗಿ ನಮಗೆ ಸಹನೆ ಮುಖ್ಯ, ತಾಳ್ಮೆ ಮುಖ್ಯ. ಆ ತಾಳ್ಮೆ ನಮಗೆ ಅಲಂಕಾರವಾದಾಗ ಮಾತ್ರ ನಾವು ಇಡೀ ಜಗತ್ತಿಗೆ ಏನು ಅನ್ನೋ ತೋರ್ಸೋಕ್ಕಾಗತ್ತೆ. ಅಂತ ರೀತಿಯಲ್ಲಿ ಯುವಕರು ಅಂತ ಮನಸ್ಥಿತಿಯನ್ನು ರೂಢಿಸ್ಕೊಳ್ಬೇಕು. ಹಳೆ ವಿಚಾರಗಳನ್ನೆಲ್ಲ ಮತ್ತು ಇಂದಿನ ವಿಚಾರಗಳನ್ನೆಲ್ಲ ಮೆಲುಕು ಮಾಡಿಕೊಂಡು ಅಂದು ಇಂದು ಎರಡು ವಿಚಾರಗಳನ್ನ ತೆಗೆದುಕೊಂಡು ಆಗೇನಾಗುತ್ತೆ, ಆ ಮನಸ್ಸಿಗೆ ತಂದಾಗ ಒಳ್ಳೆ ವಿಚಾರಗಳು ಬರೋದಕ್ಕೆ ಸಾಧ್ಯತೆ ಆಗುತ್ತೆ, ಬದಲಾವಣೆನೂ ಆಗುತ್ತೆ. ಯಾವತ್ತು ಯಾವ ವಿಚಾರಗಳು ನಮ್ಮ ಮನಸ್ಸಿಗೆ ಮನದಟ್ಟಾಗೋದಿಲ್ವೋ ಆ ವಿಚಾರಗಳು ಯಾವತ್ತೂ ಅಷ್ಟೇ ಬರೀ ಕಿವಿ ಮಾತ್ರ ತಲುಪತ್ತೆ ಅಷ್ಟೇ, ಮನಸ್ಸಿಗೆ ತಲುಪಲ್ಲ. ಆ ಮನಸ್ಸಿಗೆ ತಲುಪಬೇಕು ಅಂದರೆ ಆ ಥರದ ರೀತಿಯಾದಂಥ ರೀತಿಯಲ್ಲಿ ನಾವು ನಡ್ಕೊಳ್ಬೇಕು. ಮತ್ತು ಆ ಥರದ ರೀತಿಯಲ್ಲಿ ನಾವಿವತ್ತು ಬೋಧನೆಯನ್ನು ಮಾಡಬೇಕು. ಮತ್ತು ಮನೆಗಳಲ್ಲೂ ಸಹ ಮಕ್ಕಳ ಜೊತೆ ಆ ಥರದ ರೀತಿಯಾದಂಥ ಸಂಬಂಧದ ಕಲ್ಪನೆಗಳನ್ನು ಕೊಟ್ಟಾಗ ಮಾತ್ರ ವಚನಕಾರದಾಗಲಿ ದಾಸವರಣ್ಯರದಾಗಲಿ ಎಲ್ಲರ ಅಮೃತ ನುಡಿಗಳನ್ನು ಅವ್ರಿಗೆ ಹೇಳ್ತಾ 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 ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಎನ್ನುವಂಥ ವಿಚಾರಗಳನ್ನ ಹೇಳ್ತಾ ಹೇಳ್ತಾನೆ ಅವರ ಮನಸ್ಸನ್ನು ಪರಿವರ್ತನೆ ಮಾಡೋದಕ್ಕೆ ಸಾಧ್ಯತೆ ಆಗುತ್ತೆ ಎನ್ನುವಂಥದ್ದು ನನ್ನ ಭಾವ.
ಶರಣ ಬಂಧುಗಳೇ, ಡಾಕ್ಟರ್ ಆರ್ ವಾದಿರಾಜ್ ಅವರು ಒಂದು ಬಹಳ ಒಳ್ಳೆಯ ಸಂದೇಶವನ್ನು ನಮಗೆ ಕೊಟ್ಟಿದ್ದಾರೆ. ಆ ವಚನಕಾರರ ವಿಚಾರಗಳನ್ನು ನಿರಂತರವಾಗಿ ಹೇಳುವುದರ ಮೂಲಕ ಮನಸ್ಸನ್ನು ಪರಿವರ್ತನೆ, ಮಕ್ಕಳ ಈ ಯಂಗ್ಸ್ಟರ್ಸ್ನ ಮನಸ್ಸನ್ನು ಪರಿವರ್ತನೆ ಮಾಡುವುದರ ಮೂಲಕ ಸಹನೆಯನ್ನು ಅವರಲ್ಲಿ ರೂಢಿಗೊಳಿಸುವ ಹಾಗೆ ಮಾಡುವುದರ ಮೂಲಕ ನಾವು ಬಸವಪಥಕ್ಕೆ ನಮ್ಮ ಯುವಕರನ್ನ ಕರ್ಕೊಂಡು ಹೋಗಬಹುದು ಅಂತ ಅಲ್ಲಮ ಪ್ರಭುಗಳ ವಚನಗಳನ್ನು ಅವರು ಬಹಳ ಚೆನ್ನಾಗಿ ಇದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಶ್ರೀ ಬಸವ ಟಿವಿಯ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ನಮ್ಮ ಇಂದಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ.